ಮಾಜಿ ಶಾಸಕ ಬಸವರಾಜ್ ದಡೇಸುಗೂರಿಗೆ ಆಗಿದೆಯಾ ಇನ್ನೊಂದು ಮದುವೆ? ಸರ್ಕಾರಿ ಅಧಿಕಾರಿಯನ್ನೇ ಮದುವೆಯಾದರ ಮಾಜಿ ಶಾಸಕರು? ಮಾಜಿ ಶಾಸಕ ಬಸವರಾಜ್ ದಡೇಸುಗೂರ್ ನನ್ನ ಪತಿ ಎಂದು ಒಪ್ಪಿಕೊಂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ. ವಿಜಯನಗರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ. ನನ್ನ ಪತಿ Politician, ಕನಕಗಿರಿಯ ಮಾಜಿ ಶಾಸಕರು ಬಸವರಾಜ್ ದಡೇಸುಗೂರ್ ಅಂತ ಒಪ್ಪಿಕೊಂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ.
ಎರಡು ಬಂದಿದೆಮ್ಮ.
ಮನೇಲಿ ಹಾಕಿರ್ತಾರೆ ಸರ್.
ಅವ್ರೇನು ಕೆಲಸ ಮಾಡ್ತಾರೆ ಯಜಮಾನ್ರು?
ಟ್ರಾನ್ಸಾಕ್ಷನ್ ಸರ್, ನಮ್ಮ ಯಜಮಾನ್ರು Politician ಸರ್.
ವಾ, Politician ಏನ್ರಿ?
ಮಾಜಿ ಶಾಸಕರು sir Kanakagiri.
Then you more responsible toward society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸುಗೂರು.
ಹಾಂ,
ಬಸವರಾಜ್ ದಡೇಸುಗೂರು.
ಆಯ್ತು, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಆದ್ರೇನು, ಅವ್ರಿಗೆ ಯಾಕೆ ಕೊಡ್ತೀರಾ ಅವ್ರಿಗೆ?
ಉಪ ಲೋಕಾಯುಕ್ತ ವಿಸಿಟ್ ವೇಳೆ ಮಾಹಿತಿ ಕೇಳಿದ ಉಪ ಲೋಕಾಯುಕ್ತ ವೀರಪ್ಪ. ಏನಮ್ಮ, ಏನು ಮಾಡ್ತಾರೆ ನಿಮ್ಮ ಯಜಮಾನರು ಎಂದ ಉಪ ಲೋಕಾಯುಕ್ತ ವೀರಪ್ಪ. ನನ್ನ ಗಂಡ Politician ಎಂದು ಶ್ವೇತಾ ಹೇಳಿದ್ದಾರೆ. ಈ ಹಿಂದೆ ದಡೇಸುಗೂರ್ ಮತ್ತು ಈ ಮಹಿಳಾ ಅಧಿಕಾರಿಯ ಮಾತುಗಳ ಆಡಿಯೋ ವೈರಲ್ ಆಗಿತ್ತು. ಈಗ ತಾವೇ ಒಪ್ಪಿಕೊಂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ. ಹೊಸಪೇಟೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಉಪ ಲೋಕಾಯುಕ್ತ ಭೇಟಿ ವೇಳೆ ಒಪ್ಪಿಕೊಂಡ ಡಿಡಿ ಶ್ವೇತಾ. ಬಸವರಾಜ್ ದಡೇಸುಗೂರ್ ಕೊಪ್ಪಳ ಜಿಲ್ಲೆಯ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಮತ್ತು ಕೊಪ್ಪಳ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿರುವ ಬಸವರಾಜ್ ದಡೇಸುಗೂರ್.
ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ, ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ ಸರ್.
ಅದು ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಮ್ಮ.
ಮನೇಲಿ ಹಾಕಿರ್ತಾರೆ ಸರ್.
ಅವ್ರೇನು ಕೆಲಸ ಮಾಡ್ತಾರೆ ಯಜಮಾನ್ರು?
ಟ್ರಾನ್ಸಾಕ್ಷನ್ ಸರ್, ನಮ್ಮ ಯಜಮಾನ್ರು Politician ಸರ್.
ವಾ, Politician ಏನ್ರಿ?
ಮಾಜಿ ಶಾಸಕರು sir Kanakagiri.
Then you more responsible toward society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸುಗೂರು.
ಹಾಂ,
ಬಸವರಾಜ್ ದಡೇಸುಗೂರು.
ಆಯ್ತು, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಆದ್ರೇನು, ಅವ್ರಿಗೆ ಯಾಕೆ ಕೊಡ್ತೀರಾ ಅವ್ರಿಗೆ?
ಅವ್ರ ಪೆನ್ಷನ್ ಬರುತ್ತಮ್ಮ.
ಸರ್, ಆದರೂ ತಗೋತಾರೆ ಸರ್,
ಸ್ಯಾಲ್ರಿ, ಪೆನ್ಷನ್.
ಏ, ನೀವು ಕೊಡಂಗಿಲ್ಲ, ಪೆನ್ಷನ್ ಬರುತ್ತೆ.
ನಮ್ಮದು ತಗೋತಾ ಇರ್ತಾರೆ.